Good morning. Welcome back to my B U series. It's our seventy third B U series, seventy third bus. So ಎಲ್ಲರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. ಮುಂದೆ ಗುರಿ ಹಿಂದೆ ಗುರು ಇದ್ದರೆ ಪ್ರಪಂಚವನ್ನೇ ಗೆಲ್ಲಬಹುದು. ಸೊ ಅದಕ್ಕೆ ಇವತ್ತು ಕೆಲವು ಮಾತುಗಳು ನಾನು ನನ್ನ ಗುರುಗಳಿಂದ ಕಲಿತಿರೋ ಮಾತುಗಳು. ಸೊ I okay ಅದನ್ನು ನನ್ನ ಬಿ ಯು ಸೀರೀಸಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡುತ್ತೇನೆ. ನನ್ನ ಇವತ್ತಿನ ಓಕೆ ಇನ್ಸ್ಪಿರೇಷನ್ ವರ್ಡ್ಸ್: ಗಂಟು ಚೆನ್ನಾಗಿದ್ದರೆ ಗಲ್ಲಿಗೊಬ್ಬ ನೆಂಟ. ಗಂಟು ಚೆನ್ನಾಗಿದ್ದರೆ ಗಲ್ಲಿಗೊಬ್ಬ ನೆಂಟ. ಬಿಟ್ಟು ಹೋದವರ ಮುಂದೆ ವಜ್ರದಂತೆ ಬದುಕು. ಗೆಟ್ ಔಟ್ ಅಂದವರ ಮುಂದೆನೇ ಕಟ್ಔಟ್ ಆಗಿ ನಿಲ್ಲುವುದೇ ಸಾಧನೆ. ಕೆಲವರು ಹೇಳ್ತಾರಲ್ಲ, ನೀ ಲೆಕ್ಕಕ್ಕೆ ಇಲ್ಲ, ನೀನು ಲೆಕ್ಕಕ್ಕೆ ಇಲ್ಲ ಅಂಥವರ ಎದುರು ಲೆಕ್ಕಕ್ಕೆ ಸಿಗದಷ್ಟು ಗೆದ್ದು ಬದುಕು. ಕೊನೆಯದಾಗಿ, ನಡೆಯೋ ದಾರಿಯಲ್ಲಿ ನಿಯತ್ತಿದ್ದರೆ ತಡೆಯೋ ತಾಕತ್ತು ಯಾವನಿಗೂ ಇಲ್ಲ. ಧನ್ಯವಾದಗಳು.